ರೀ, ನಿಮಗ್ ನೆನಪಿದ್ಯಾ, ಮದ್ವೆಕ್ಕಿಂತ ಮುಂಚೆ ನೀವು ನನ್ನ ಪಾರ್ಕಲ್ಲಿ ಮೀಟ್ ಮಾಡಕ್ ಬರ್ತಿದ್ರಿ?
ಹೌದು ಜೆ, ಆ ದಿನಗಳು ಮತ್ತೆ ಬರಲ್ಲ ಅಲ್ವಾ?
ಯಾಕ್ ಬರಲ್ಲ? ನಾವು ರೀಕ್ರಿಯೇಟ್ ಮಾಡಿದ್ರೆ ಬರುತ್ತಲ್ಲ.
ಹೆಂಗೆ?
ನಿಮ್ಗೂ ನನ್ಗೂ ಮದ್ವೆ ಆಗಿಲ್ಲ ಅನ್ಕೊಳ್ಳೋಣ, ನಾಳೆ ಪಾರ್ಕಲ್ಲಿ ಮೀಟ್ ಮಾಡೋಣ.
ವಾವ್, ಸಖತ್ತಾಗಿದೆ ಐಡಿಯಾ. ನಾಳೆ ಮೀಟ್ ಮಾಡೋಣ.
ಬೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ. ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅನ್ನದೆ ಕೊಡ್ತೀಯ? ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು?
ಪಾರ್ಕಲ್ಲಿ ನಿನ್ಗೋಸ್ಕರ ನಾಲ್ಕು ಅವರ್ ಕಾದಿದ್ದೀನಿ, ಯಾಕೆ ಬಂದಿಲ್ಲ ನೀನು?
ನಂಗ್ ಭಯ ಆಯ್ತು ರೀ.
ಯಾಕೆ ಭಯ?
ನಾನ್ ನಿಮ್ ಜೊತೆ ಪಾರ್ಕಲ್ಲಿ ಇರೋದನ್ನ ಯಾರಾದ್ರೂ ನೋಡಿ ನಮ್ಮ ಅಪ್ಪ ಅಮ್ಮನ್ಗೆ ಹೇಳ್ಬಿಟ್ರೆ?
ಏ, ಮದ್ವೆಕ್ಕಿಂತ ಮುಂಚಿನ ಸೀನ್ ಮತ್ತೆ ರೀಕ್ರಿಯೇಟ್ ಮಾಡ್ತಾ ಇದ್ವಿ ಅಷ್ಟೇ ನಾವು.
ನಾನು ಅಷ್ಟೇ, ಮದ್ವೆಕ್ಕಿಂತ ಮುಂಚೆ ನಂಗೆ ಆಗಿರೋ ಭಯನ ರೀಕ್ರಿಯೇಟ್ ಮಾಡ್ತಾ ಇದ್ದೀನಿ.
有人。